ನೀವು ಯಾವ ಮಂತ್ರ ಪ್ರಯೋಗ ಮಾಡಿರಿ, ಅವ್ರು ನಿಮ್ಗೆ ಮರಳಾಗಿದ್ದಾರೆ ಅಂತಂದ್ರೆ ಯಾವ ಮಂತ್ರ ಪ್ರಯೋಗ ಮಾಡಿದಿರಿ ಅಂತೇಳಿ. ಶ್ರೀರಾಮಕೃಷ್ಣರು ಬಹಳ ಸರಳರು. ಅವ್ರು ಹೇಳ್ತಾರೆ, ಇಲ್ಲಪ್ಪ ನಾನಂತದೇನು ಮಾಡಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂಥೇಳಿ. ಯಾವ ಮಟ್ಟಕ್ಕೆ ಅವ್ನು ಸಿಟ್ಟು ಹೋಗ್ತದೆ ಅಂತಂತಂದ್ರೆ ಅವರಿಗೆ ಹೊಡಿತಾನಷ್ಟೇ ಅಲ್ಲ, ಕಾಲಿಂದ ಒದಿತಾನೆ. ಶ್ರೀರಾಮಕೃಷ್ಣರು ಅವ್ರೇನಾದ್ರೂ ಸ್ವಲ್ಪ ತಮ್ಮದನ್ನೇನು ಸಾಧಿಸ್ಕೊಳ್ಳಿಕ್ ಹೋಗ್ಬೇಕಿದ್ರೆ ತಕ್ಷಣ ಮಥುರನ್ಗೆ ಹೇಳಿ ಅವನಿಂದ ಅವನು ಸರಿಯಾಗಿ ಶಿಕ್ಷೆ ಕೊಟ್ಟು ಅವನು ಸರಿಯಾಗಿ ಬಡ್ತಾ ಬಡಿಸಿ ಅವನನ್ನ ಕೆಲಸದಿಂದ ತೆಗೆದು ಹಾಕ್ಬಿಡ್ಬೋದಿತ್ತು. ಅದೇನು ಯಾರಿಗೂ ತಪ್ಪು ಅನಿಸ್ತಿಲ್ಲ, ಯಾಕೆಂದ್ರೆ ಅವ್ರು ಅಂಥ ಪೂಜ್ಯರ ಜೊತೆ ಅಷ್ಟು ಅಸಭ್ಯವಾಗಿ ವರ್ತಿಸಿದ್ದಾನೆ. ಆದ್ರೆ ಶ್ರೀರಾಮಕೃಷ್ಣರು ಅವರು ಅನ್ಕೊಳ್ತಾರೆ, ನನಗೆ ಹೇಳ್ಬಿಟ್ರೆ ಇವ್ನ ಕೆಲಸ ಹೋಗ್ತದೆ, ಮತ್ತೆ ಇವಂದೇ ಜೀವನೋಪಾಯಕ್ಕೆ ಏನ್ ಗತಿ ಅಂತೇಳಿ ಯಾರ ಮುಂದೆ ಹೇಳೋದಿಲ್ಲ. ಆದ್ರೆ ಅವನ ಕರ್ಮಾನುಸಾರವಾಗಿ ಅವನು ಏನೋ ಮತ್ತೆ ಬೇರೆ ಕಡೆ ಇನ್ನೊಂದು ತಪ್ಪು ಮಾಡಿ ಆ ಕೆಲಸದಿಂದ ಅವನನ್ನ ತೆಗಿತಾರೆ. ಆವಾಗ ಅವನು ಅಲ್ಲಿಂದ ಹೋದ್ಮೇಲೆ ಶ್ರೀರಾಮಕೃಷ್ಣರು ಹೇಳ್ತಾರೆ, ಈ ರೀತಿ ಅವನು ನನ್ನ ಜೊತೆ ಮಾಡಿ ನಡ್ಕೊಂಡಿದ್ದ ಅಂತ ಹೇಳಿ. ಅವಾಗ ಮಥುರಂಗ್ ಬಹಳ ಕೋಪ ಬರ್ತದೆ, ಠಾಕೂರ್ ಯಾಕೆ ನೀವು ನನ್ಗೆ ಮೊದಲೇ ತಿಳಿಸ್ಲಿಲ್ಲ, ಅವ್ನ್ ಸರಿ ಶಾಸ್ತಿ ಮಾಡ್ತಾ ಇದ್ದೆ. ಆದ್ರೆ ಠಾಕೂರ್ ಹೇಗಿದ್ರು, ಭಕ್ತನಾಗಿದ್ರು. ಅವರು ಯಾರಿಂದ ಕೂಡ ಏನು ಅಪೇಕ್ಷೆ ಪಟ್ಟಿರ್ಲಿಲ್ಲ. ನಾವು ಒಳ್ಳೇದನ್ನ ಅಪೇಕ್ಷೆ ಪಡ್ತೇವೆ, ಕೆಟ್ಟದ್ದಾದವಾಗ್ಲೂ ಕೂಡ ಅವರು ಮಥುರ ನನಗೆ ಹೀಗೆ ಮಾಡ್ಬೇಕು ಅಂತ ಕೂಡ ಅವರು ಅಪೇಕ್ಷೆ ಪಡ್ಲಿಲ್ಲ. ಅಷ್ಟೊಂದು ಅವನು ಪ್ರೀತಿ ಮಾಡ್ತಿದ್ದ, ಅಷ್ಟೊಂದು ಗೌರವಿಸ್ತಿದ್ದ. ಒಂಚೂರು ಅವನು ಅದನ್ನ ಹೇಳ್ಕೊಂಡ್ಬಿಟ್ಟಿದ್ರೆ ಬೇರೆನೆ ಕತೆ ಆಗ್ತಿತ್ತು. ಆದ್ರೂ ಕೂಡ ಅವರು ಆ ಭಕ್ತನಾಗಿದ್ರು.